Shri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಅಂದ್ರೇನೆ ಒಂದು ವಿಶೇಷ. ನಮ್ಮ ಕರ್ನಾಟಕ ಮಂದಿಯ ಊಟ ಮತ್ತು ತಿಂಡಿಯ ಸೊಗಡು ಇದರಲ್ಲಿ ತುಂಬಿಕೊಂಡೈತೆ. ಊಟ ಅಂದರೆ ಹೀಗೆ ಇರಬೇಕು, ಅದರಲ್ಲಿ ಯಾವ್ಯಾವ ಕಾಯಿ ತರಕಾರಿ ಪಲ್ಯಗಳು ಬೆರ್ತಿರ್ಬೇಕು ಅನ್ನೋದು ನಮ್ಮ ಕರ್ನಾಟಕ ಮಂದಿಗೆ ಚೆನ್ನಾಗಿ ತಿಳಿದಿದೆ. ಊಟ ಬಲ್ಲವಂಗೆ ರೋಗವಿಲ್ಲ ಎಂಬ ಗಾದೆ ಇದೆ. ಈ ಮಾತು ನೂರಕ್ಕೆ ನೂರರಷ್ಟು ಸತ್ಯ. ಊಟ ಮಾಡೋದಕ್ಕೆ ಬಡವ ಶ್ರೀಮಂತ ಎಂಬ ಭೇದವಿಲ್ಲ. ಆರೋಗ್ಯಪೂರ್ಣ ಊಟ ನಮ್ಮೆಲ್ಲರ ಹಕ್ಕು. ಕಷ್ಟಪಟ್ಟು ದುಡಿಬೇಕು, ಹೊಟ್ಟೆ ತುಂಬ ಊಟ ಮಾಡಬೇಕು ಅನ್ನೋದು ನಮ್ಮ ಕರ್ನಾಟಕ ಮಂದಿಯ ಧ್ಯೇಯ. ಅವರ ಊಟ, ಉಪಚಾರ ಹಾಗೂ ಆರೋಗ್ಯದ ಗುಟ್ಟು ಏನು ಅನ್ನೋದನ್ನ ವಿವರವಾಗಿ ತಿಳಿಸೋ ಕಾರ್ಯಕ್ರಮವೇ ಖಾನಾವಳಿ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಚಂದ್ರಕಲಾ ಹೊಸಮೋಟ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅಮ್ಮ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಎಲ್ಲಿಂದ ಬಂದಿದ್ದೀರಾ ಚಂದ್ರಕಲಾ ಅವರೇ?
ನಾನು ಬೆಂಗಳೂರಿನ ವಿಜಯನಗರದ ಬಡಾವಣೆಯಿಂದ ಬಂದಿದ್ದೇನೆ.
ಬೆಂಗಳೂರಿನ ವಿಜಯನಗರ ಬಡಾವಣೆ. ಓಕೆ, ನಿಮ್ಮ ಕನ್ನಡ ತುಂಬ ಚೆನ್ನಾಗಿ ಮಾತಾಡಿದ್ರಿ, ಬಡಾವಣೆಯಿಂದ ಬಂದಿದೆ.
Thank you, ವಂದನೆಗಳು.
ಓಕೆ, ಸೊ ಇವತ್ತು ಖಾನಾವಳಿಯಲ್ಲಿ ಏನು ಅಡುಗೆ ಮಾಡ್ತಾ ಇದ್ದೀರಾ?
ಇವತ್ತು ನುಚ್ಚಿನುಂಡೆ, ಅದರ ಜೊತೆಗೆ ನೆಂಚ್ಕೊಳ್ಲಿಕ್ಕೆ ಚಟ್ನಿ, ಹುರುಳಿಕಾಳು ಚಟ್ನಿ ಮಾಡ್ತಾ ಇದ್ದೇನೆ.
ಹ್ಞೂ ಹ್ಞೂ ಹೌದಾ? ಹಾಗಾದರೆ ಫಸ್ಟಿಗೆ ಯಾವ್ದು ಮಾಡ್ತೀರಾ?
ಫಸ್ಟು ಹುರುಳಿಕಾಳು ಚಟ್ನಿ ಮಾಡ್ತೀನಿ.
ಹುರುಳಿಕಾಳು ಚಟ್ನಿ.
ಚಟ್ನಿ
ಓಕೆ, ನುಚ್ಚಿನುಂಡೆ ಜೊತೆ ತಿನ್ನೋದಕ್ಕೆ.
ಹುರುಳಿ ಹಾಂ ಹುರುಳಿಕಾಳು ಚಟ್ನಿ.
ಓಕೆ, ಸರಿ. ಹಾಗಾದರೆ ಏನೆಲ್ಲ ಸಾಮಗ್ರಿಗಳು ಬೇಕು ಅದಕ್ಕೆ?
ಅದಕ್ಕೆ ಹುರುಳಿಕಾಳು, ಹುಣಸೆಹಣ್ಣು, ಮೆಣಸಿನ್ಕಾಯಿ, ತೆಂಗಿನಕಾಯಿ, ಕರಿಬೇವು,
ಹ್ಞೂ ಹ್ಞೂ ಕರಿಬೇವು. ಓಕೆ, ಇಷ್ಟೇ. ಸಾಸಿವೆ ಬೇಡವಾ?
ಸಾಸಿವೆ ಒಗ್ಗರಣೆಗೆ ಬೇಕು.
ಓಕೆ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು.
ಒಗ್ಗರಣೆ ಹಾಕ್ತೀವಲ್ಲ, ಅದಕ್ಕೆ ರುಚಿಗೆ ರುಚಿಗೆ ತಕ್ಕಷ್ಟು.
ಓಕೆ, ತುಂಬ ಕಡಿಮೆ ಸಾಮಗ್ರಿ ಅಲ್ವಾ?
ಹಾಂ ಹೌದು.
ಓಕೆ, ಸೊ ಶುರು ಮಾಡೋಣ ಅಲ್ಲ.
ಓಕೆ, ಫಸ್ಟಿಗೆ ಒಂದು ಬಾಣಲಿ ಕೊಡಲಿ ಕೊಡಿ.
ಏನು ಬೇಕು ಫಸ್ಟಿಗೆ ನಿಮಗೆ?
ಅಂದರೆ ಹುರುಳಿಕಾಳು ಹುರ್ಕೋಬೇಕಾಗತ್ತೆ.
ಹ್ಞೂ ಹ್ಞೂ ಹೌದಾ?
ಹಾಂ, ಬಾಣಲಿ ಕೊಡಿ.
ಓಕೆ, ಒಲೆ ಹಚ್ಕೊತೀರಮ್ಮ?
ಹ್ಞೂ,
ಓಕೆ, ಎಣ್ಣೆ ಬೇಕಾ ಅದಕ್ಕೆ?
ಇಲ್ಲ ಬೇಡ, ಹುರುಳಿಕಾಳು ಕೊಡಿ.
ಓ, ಡ್ರೈಯಲ್ಲೇ ಹುರ್ಕೊಳ್ಳೋದಾ?
ಹಾಂ, ಟ್ರೈನಲ್ಲಿ ಹುರುಳಿಕಾಳು ಕೊಡಿ, ಸ್ವಲ್ಪ ಹಾಕಿ ಕೊಡಿ.
ಓಕೆ ಓಕೆ, ಸರಿ. ಹಾಕ್ತೀರಾ?
ಹಾಂ ಕೊಡಿ.
ಹ್ಞೂ. ಈಗ ನಾವು ಎಷ್ಟೊಂದು ಬೇರೆ ಬೇರೆ ಹುರು ಚಟ್ನಿಗಳನ್ನು ಕೇಳಿದ್ದೀನಿ. ಹುರುಳಿಕಾಳು ಚಟ್ನಿ ಸ್ವಲ್ಪ ನನಗೇನೋ ವಿಶೇಷ ವಿ ವಿಭಿನ್ನ ಅನ್ನಿಸ್ತಾ ಇದೆ.
ಇಲ್ಲ, ಯಾತಕ್ಕೆ ಅಂದರೆ ಇದು ಹುರುಗಡ್ಲೆ ಅಂದರೆ ವಾಯು ಇರುತ್ತೆ, ಇದು ತುಂಬ ಪ್ರೋಟೀನು ಅಲ್ಲ ಹುರುಳಿಕಾಳಿಗೆ
ಹ್ಞೂ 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 ಹಾಂ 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 ಹೌದು, ಹುರುಳಿಕಾಳು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ.
ಪ್ರೋ ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು. ಮಕ್ಕಳು ಕಾಳು ಅಂತಂದರೆ ತಿನ್ನಲ್ಲ, ಹುಸ್ಲಿ ಎಲ್ಲ ಮಾಡಿದರೆ.
ಹ್ಞೂ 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 ಹ್ಞೂ
ಇದನ್ನು ಹುರುಳಿಕಾಳು ಚಟ್ನಿ ಮಾಡಿಕೊಟ್ರೆ ಅವರು ಸೇವಿಸ್ತಾರೆ, ಇಷ್ಟಪಟ್ಟು ತಿಂತಾರೆ.
ಇಷ್ಟಪಡ್ತಾರೆ ಅಂತ. ಓಕೆ ಓಕೆ, ಸರಿ.
ಇದು ಚೆನ್ನಾಗಿ ಹುರ್ಕೋಬೇಕು.
ಹಾಂ ಹಾಂ ಹಾಂ. ಮತ್ತು ಮನೇಲಿ ಯಾರೆಲ್ಲ ಇದ್ದಾರೆ ಚಂದ್ರಕಲಾ ಅವರೇ?
ಮನೆಯಲ್ಲಿ ನಾನು, ನಮ್ಮ ಮನೆಯವರು, ನನ್ನ ಮ ಒಬ್ಬಳು ಮಗಳು.
ಹ್ಞೂ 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 ಹೌದಾ? ಎಷ್ಟು ದೊಡ್ಡವಳು ಮಗಳು?
ಮಗಳು ಕಂಪ್ಯೂಟರ್ ಸೈನ್ಸ್ ಓದ್ತಾ ಇದ್ದಾಳೆ, ಬಿ ಇಂಜಿನಿಯರಿಂಗ್ ಓದ್ತಾ ಇದ್ದಾಳೆ.
ಇಂಜಿನಿಯರಿಂಗು. ಓಕೆ, ಇಲ್ಲೇ ಬೆಂಗಳೂರಲ್ಲೇ?
ಹಾಂ, ಬೆಂಗಳೂರಲ್ಲೇ.
ಹ್ಞೂ ಹ್ಞೂ ಹೌದಾ?
ಮನೆಯವರು ಸಿವಿಲ್ ಇಂಜಿನಿಯರು. ಮತ್ತು ಅಮ್ಮ.
ಓಕೆ ಓಕೆ. ಓ, ತಾಯಿ ಎಲ್ಲ ಅಮ್ಮನೇನಾ?
ಈ ಅಡುಗೆ ಎಲ್ಲ ಹೇಳ್ಕೊಟ್ಟಿರೋದು ಅಮ್ಮನೇ. ಅಮ್ಮನದು ಅಮ್ಮನ ಕೈ ರುಚಿ.
ಓಕೆ ಓಕೆ.
ಅವರಷ್ಟು ಚೆನ್ನಾಗಿ ಮಾಡೋಕ್ಕೆ ಬರದೇ ಇರ್ಬೋದು.
ಹ್ಞೂ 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 ಅದು ಯಾವಾಗಲೂ ಅವ್ರವ್ರ ಅಮ್ಮ ಮಾಡಿದ ಅವ್ರಿಗೆ ತುಂಬ ಇಷ್ಟನೇ ಇರುತ್ತೆ.
ಅವರು ಖಂಡಿತ ಖಂಡಿತ.
ಚೆನ್ನಾಗಿ ಮಾಡ್ತಾ ಇರ್ತಾರೆ, ಬಟ್ ಯಾವಾಗಲೂ ಅಮ್ಮನಿಗೊಂದು ಕ್ರೆಡಿಟ್ ಇರುತ್ತೆ.
ಒಂದು ಇದು ಕೊಡಿ ಜಾರ್.
ಸಾಕಾ? ಮಿಕ್ಸಿಗೆ ಹಾಕ್ಕೊಳ್ಳೋದ ಹುರಿದ ಮೇಲೆ?
ಹ್ಞೂ, ಮಿಕ್ಸಿಗೆ ಹಾಕೋದು.
ಕೊಡಿ ಇದು ಕೊಡಿ.
ಕರಿಬೇವು ಕೊಡಿ.
ಇದಿವಾಗ ಅದು ಮಾತ್ರ ಹುರ್ಕೊಳ್ಳೋದಾ ಅಥವಾ ಮತ್ತೆ ಹುರಿಯೋಕಿದೆಯಾ?
ಇಲ್ಲ, ಕರಿಬೇವು ಹುರಿಕೋತೀನಿ. ಕರಿಬೇವು, ಆನಂತರ ಹಸಿಮೆಣಸಿನ್ಕಾಯಿ ಹುರಿತೀನಿ.
ಓಕೆ ಓಕೆ. ಹಾಂ, ಇದು ಜಾಸ್ತಿ ನೀವು ರೋಸ್ಟ್ ಆಗಬಾರ್ದು ಅಂತ ಆಫ್ ಮಾಡ್ಕೋಬೋದು, ಅಂದರೆ ಜಾಸ್ತಿ ಕರಟುತ್ತೆ ಅಂತ ರೀಸನಲ್ಲಿ.
ಹಾಂ, ಹಾಫ್ ಹಾಂ ರೋಸ್ಟ್ ಹೌದು.
ಸರಿ ಸರಿ. ಕರಿಬೇವು ಸ್ವಲ್ಪ ಹುರ್ಕೋಬೇಕಾ?
ಹಾಂ, ಕರಿಬೇವು ಹುರಿಬೇಕು. ಹಸಿ ಇದ್ದರೆ ಚೆನ್ನಾಗಿರೋದಿಲ್ಲ, ಹಾಗಾಗಿ ಹುರಿದ್ರೆ ಚೆನ್ನಾಗಿ ಬರುತ್ತೆ.
ಓಕೆ. ಹಾಂ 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 ಓಕೆ. ಕರಿಬೇವು ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರಲ್ವಾ?
ಹೌದು, ಕೂದಲಿಗೆಲ್ಲ ತುಂಬ ಒಳ್ಳೆಯದು, ಕೂದಲು ಕಪ್ಪಾಗಿರುತ್ತೆ.
ಹಾಂ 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 ಓಕೆ ಓಕೆ.
ಹಾಗಾಗಿ ಕೆಲವರು ಕರಿಬೇವೆಲ್ಲ ಹಾಕಿದರೆ ಇದು ತಿನ್ನಲ್ಲ, ಇದು ಹುರಿದ್ಬಿಟ್ಟು ರುಬ್ಬಿ ಕೊಟ್ಟರೆ ರುಬ್ಬಿಬಿಡ್ತೀನಿ.
ಹ್ಞೂ. ಓ, ನೀವು ರುಬ್ಬಿಡ್ತೀರಾ? ಓಕೆ, ಇದು ಒಳ್ಳೆ ಐಡಿಯಾ. ಇತ್ತೀಚೆಗೆ ನಾನು ತುಂಬ ಜನ ಕೇಳಿದ್ದೀನಿ ಆ ಥರ ಮಾಡ್ತಾರೆ ಅಂತ.
ಇಲ್ಲ,
ಈಗ ದೊಡ್ಡವ್ರೇನು ಚಿಕ್ಕ ಮಕ್ಕಳು ಎಲ್ಲ ತೆಗೆದಿಟ್ಬಿಡ್ತಾರೆ ಒಗ್ಗರಣೆಗೆ ಹಾಕಿದ್ರೆ.
ಹಾಂ ಹೌದು, ಒಗ್ಗರಣೆಗೆ ಹಾಕಿದ್ರೆ ತೆಗೆದಿಡ್ತಾರೆ.
ಕರೆಕ್ಟ್.
ಒಗ್ಗರಣೆಗೂ ಹಾಕ್ತೀವಿ ಅಂದರೆ ಇದು ಇದು ಸೇರುತ್ತೆ ಅಲ್ಲ.
ಹಾಂ ಹಾಂ ಸರಿ ಸರಿ.
ಹಸಿಮೆಣಸಿನ್ಕಾಯಿ ಕೊಡಿ.
ಹಸಿಮೆಣಸು ಹುರ್ಕೊತೀರಾ?
ಅದು ಅಸಿಡಿಟಿ ಆಗಲ್ಲ. ಇದು ಮೆಣಸು ಹಸಿಮೆಣಸಿನ್ಕಾಯಿ ಹುರಿದು ಹಾಕಿದರೆ ಅಸಿಡಿಟಿ ಆಗಲ್ಲ.
ಹಾಂ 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 ಸಾಕಾ?
ಎರಡೇ ಸಾಕು, ಖಾರ ಜಾಸ್ತಿ ತಿನ್ನಲ್ಲ ಅಲ್ಲ.
ಓಕೆ, ಹೌದೌದು, ಖಾರ ಅಂದರೆ ಸ್ವಲ್ಪ ಹೆದರಿಕೆ.
ಹ್ಞೂ,
ಓ, ನೀವು ಹೇಳೋದು ಹಸಿ ತಿಂದರೆ ಅಸಿಡಿಟಿ ಆಗತ್ತೆ ಅಂತ ಅಷ್ಟೇನಾ?
ಸಾಕು. ಇದರ ಬಿಸಿ ಆಗಿದೆ ಅಲ್ಲ, ಹಾಗಾಗಿ ಆಫ್ ಮಾಡ್ತೀನಿ. ಹಾಂ, ಸಾಕು, ತುಂಬ ಬಿಸಿ ಆದರೆ ಸಾಕು,
ಓಕೆ. ಈ ಥರ ಬಿಸಿ ಮಾಡಿದ್ರೆ ನೀವು ಹೇಳೋದು ಅಸಿಡಿಟಿ ಆಗೋದಿಲ್ಲ ಅಂತ.
ಅಸಿಡಿಟಿ ಆಗೋದಿಲ್ಲ, ಆರೋಗ್ಯಕ್ಕೆ ಒಳ್ಳೆಯದು.
ಓಕೆ, ಆಯಿತಾ? ಇನ್ನೇನಾದರೂ ಹುರ್ಕೋಬೇಕಾ?
ಜ ಮಿಕ್ಸಿ ಏನಿಲ್ಲ.
ಹ್ಞೂ ಹ್ಞೂ.
ಇದಕ್ಕೆ ಈಗ ಶುಂಠಿ ಕೊಡಿ, ಶುಂಠಿ ಹಾಕಿ, ಅಲ್ಲ ಬೆಳ್ಳುಳ್ಳಿ ಹಾಕಿ,
ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡೂ ಇದೆ, ಯಾವ್ದು ಹಾಕ್ಕೊಳ್ತೀರಾ?
ಬೆಳ್ಳುಳ್ಳಿ ಹಾಕಿ ಬೆಳ್ಳುಳ್ಳಿ ಹಾಕ್ತೀನಿ ಸಾಕು ಕೊಡಿ,
ಓಕೆ ಸರಿ. ಶುಂಠಿ ಬೇಡವಾ?
ಬೇಡ ಬಿಡಿ, ಬೆಳ್ಳುಳ್ಳಿ ಒಂದು ಹಾಕಿದರೆ ಸಾಕು.
ಓಕೆ ಓಕೆ,
ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು,
ತಗೊಳ್ಳಿ. ಉಪ್ಪು ನೀವೇ ಹಾಕ್ಬಿಡಿ, ಯಾಕಂದರೆ ನೀವೇ ಅಂದಾಜು ಮಾಡೋರಿಗೆ ಉಪ್ಪಂತೂ ತುಂಬ ಅಂದರೆ ಜಾಸ್ತಿ ಆದರೂ ಚೆನ್ನಾಗಿರಲ್ಲ, ಕಡಿಮೆ ಆದರೂ ಚೆನ್ನಾಗಿರಲ್ಲ.
ಹಾಂ ಕಡಿಮೆ, ಹೌದು, ಸಾಕು.
ಸೊ ನೀವೇ ಹಾಕಿ ಸಾಕಾ? ಹ್ಞೂ.
ತೆಂಗಿನಕಾಯಿ
ಎಷ್ಟು? ಒಂದು ಸ್ವಲ್ಪ
ಹಾಂ ಸ್ವಲ್ಪ. ಈಗ ಇದನ್ನು ಮಿಕ್ಸಿ ಮಾಡಬೇಕು.
ಮಿಕ್ಸಿಗೆ ಮಾಡ್ಕೊಳ್ಳೋದಾ?
ಹಾಂ,
ಓಕೆ. ನೀರು ಹಾಕ್ಕೊಂಡೆ ಮಾಡಲಾ ಅಥವಾ ಸ್ವಲ್ಪ ಡ್ರೈಲೇ ಮಾಡ್ಕೊಂಬಿಡ್ಲಾ?
ಇಲ್ಲ, ಫಸ್ಟ್ ಅದು ಡ್ರೈ ಮಾಡಿಕೊಡಿ, ಪುಡಿ ಮಾಡಿ, ಆನಂತರ ನೀರು ಹಾಕಿದರೆ ಸಾಕು.
ಓಕೆ ಸರಿ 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 ಮಾಡಿ. ನೋಡಿ, ಸಾಕಾ ಇದು ಮಾಡಿರೋದು?
ಹಾಂ ಸಾಕದು. ಅದನ್ನು ಒಗ್ಗರಣೆ ಹಾಕೋಣ ಈಗ.
ಹಾಂ, ಹೌದಾ?
ಅದಕ್ಕೆ ಬೌಲಿಗೆ ಬಗ್ಗಿಸ್ಕೊಂಡು ಬಿಡೋಣ.
ಓಕೆ ಓಕೆ ಸರಿ.
ಅದಕ್ಕೆ ಒಗ್ಗರಣೆ, ಹಾಂ ಎಣ್ಣೆ ಕೊಡಿ.
ಒಗ್ಗರಣೆಗೆ ಎಣ್ಣೆ ಹಾಕ್ಕೊಳ್ತೀರಾ? ಓಕೆ. ಹುರುಳಿಕಾಳು ಹುರಿದಿದ್ದೀರಲ್ಲ, ಘಮ್ ಅಂತ ಓಪನ್ ಮಾಡಿದ ತಕ್ಷಣ ಒಳ್ಳೆ ಪರಿಮಳ ಬಂತು.
ಇಲ್ಲ, ಅದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ. ಮತ್ತು ಅದು ಫ್ರೈ ಮಾಡಿದ ಮೇಲೆ ಅದು ರುಬ್ಬಿದ್ರಲ್ಲ, ತುಂಬ ಪರಿಮಳ ಚೆನ್ನಾಗಿ ಬರ್ತಾ ಇದೆ.
ಎಣ್ಣೆ ಹಾಕೊಳ್ಳೋಣ, ಸ್ವಲ್ಪನೇ ಸಾಕು, ಜಾಸ್ತಿ ಆಯಿಲ್ ಉಪಯೋಗಿಸೋದು ಬೇಡ ಅಂತ ಹೇಳಿ.
ಓಕೆ, ಹಾಕ್ಕೊಳ್ಳಿ. ಹ್ಞೂ ಓಕೆ. ಆ
ಸಾಸಿವೆ ಕೊಡಿ.
ಸರಿ. ಈಗ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಅಲ್ವಾ?
ಹಾಂ, ಒಗ್ಗರಣೆ. ಹಾಂ, ಒಗ್ಗರಣೆ ಕರಿಬೇವು ಕೊಡಿ.
ಓಕೆ ಸರಿ. ಏನು ಬೇಕು? ಸಾಸಿವೆ ಒಗ್ಗರಣೆ ಮಾತ್ರನಾ, ಮತ್ತೇನು ಹಾಕಲ್ವಾ?
ಸಾಸಿವೆ ಮತ್ತು ಕರಿಬೇವು ಒಗ್ಗರಣೆ ಹಾಕೋದು ಎರಡೇ.
ಅಷ್ಟೇ. ಓಕೆ ಸರಿ.
ಅದು ಚೆನ್ನಾಗಿ ಇದಾಗಬೇಕು, ಬಾಯ್ಲಾಗಿ ಒಗ್ಗರಣೆ
ಓಕೆ ಓಕೆ. ಸಾಸಿವೆ ಚಟ್ಪಟ್ ಅಂತ ಆಗಬೇಕಲ್ಲ, ಆವಾಗ ಕರೆಕ್ಟು.
ಚ ಚಟ್ಪಟ್ ಅಂತ ಅನ್ಬೇಕು. ಇಲ್ಲ ಅಂತಂದರೆ ಅದು ಹಸಿ ಹಸಿ ಇರುತ್ತೆ.
ಹೌದು ಹೌದು ಹೌದು, ಕರೆಕ್ಟು. ಅರ್ಜೆಂಟ್ ಮಾಡೋದಕ್ಕಾಗೋದಿಲ್ಲ ಅದೆಲ್ಲ. ಇದನ್ನು ಬೌಲಲ್ಲಿ ತೊಗೊಂಬ ಹಾಕ್ಬಿಡ್ತೀನಿ.
ಹಾಂ, ಬೌಲಿಗೆ ಹಾಕ್ಕೊಳ್ಳಿ ನೋಡಿ ಈ ಥರ. ಈಗ ಕರಿಬೇವು ಒಗ್ಗರಣೆ ಕೊಡ್ತೀನಿ.
ಹ್ಞೂ ಸರಿ,
ಚಟ್ನಿ ಕೊಡಿ ಈ ಕಡೆ.
ಅಷ್ಟೇನಾ? ಒಂದು ನಿಮಿಷ ಆಫ್ ಮಾಡ್ಕೊಳ್ಳಿ.
ಹಾಂ, ಚಟ್ನಿ ಕೊಡಿ, ಮಾಡಿದ್ದೀನಿ.
ಮಾಡಿದ್ರಾ? ಓಕೆ. ಸೊ ಒಂದು ಸತಿ ಒಗ್ಗರಣೆ ಹಾಕ್ಬಿಟ್ರೆ ಚಟ್ನಿ ಆಗೋಯ್ತು ಅಲ್ವಾ?
ಹಾಂ, ಆಯಿತು, ಚಟ್ನಿ ಆಯಿತು.
ಹ್ಞೂ ಹ್ಞೂ ಹ್ಞೂ
ಅದು ಒಗ್ಗರಣೆ ಕೊಟ್ಟ ನಂತರ ಅದು ಟೇಸ್ಟು ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ.
ಹೌದೌದು, ಎಲ್ಲ ಚಟ್ನಿಗಳಿಗೆ ಎಲ್ಲದಕ್ಕೂ ಒಗ್ಗರಣೆ ಚೆನ್ನಾಗಿರುತ್ತೆ.
ಇದನ್ನು ಮಿಕ್ಸ್ ಮಾಡೋಣ. ಹ್ಞೂ, ಅಂದರೆ ಇದು ಗಟ್ಟಿ ಇದೆ, ನಿಮಗೆ ಸ್ವಲ್ಪ ಲಿಕ್ ಲಿಕ್ವಿಡ್ ಆಗಬೇಕಂತಂದರೆ ನೀವು ನೀರು ಹಾಕಬೇಕು.
ಹ್ಞೂ ಹ್ಞೂ ಬೇಕು ಅಂದರೆ ಮಾಡ್ಕೊಳ್ಬೋದು.
ಹೌದು, ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ.
ಓಕೆ. ಸೊ ಚಟ್ನಿ ಈಗ ರೆಡಿ ಆಯಿತು.
ರೆಡಿ ಇದೆ ಚಟ್ನಿ.
ಈಗ ಇನ್ನೊಂದೇನೋ ಮಾಡ್ತೀನಿ ಅಂತೇಳಿ, ಚಟ್ನಿ ಜೊತೆ ಸವಿಯೋದಕ್ಕೆ ನುಚ್ಚಿನುಂಡೆ.
ಇದಕ್ಕೆ ಚಟ್ನಿಗೆ ನುಚ್ಚಿನುಂಡೆ ಅಂತ ಮಾಡ್ತೀನಿ. ಅದು ನುಚ್ಚಿನುಂಡೆ. ನುಚ್ಚಿ ಬೇಕಾಗಿರೋ ಸಾಮಗ್ರಿಗಳು ಎಲ್ಲ ತ ನಾಲ್ಕು ಥರ ಬೇಳೆ, ಅಂದರೆ ಕಡಲೆಬೇಳೆ, ಉದ್ದಿನಬೇಳೆ, ಹೆಸರುಬೇಳೆ, ತೊಗರಿಬೇಳೆ ತೊಗರಿಬೇಳೆ ನಾಲ್ಕು ಸಮ ಪ್ರಮಾಣದಲ್ಲಿ ಹಾಕಬೇಕು.
ಓಕೆ ಸರಿ. ಅದಕ್ಕೆ ಏನೆಲ್ಲ ಸಾಮಗ್ರಿಗಳು? ಹ್ಞೂ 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 ತೊಗರಿಬೇಳೆ. ಓಕೆ.
ಅದಕ್ಕೆ ಉಪ್ಪು ರುಚಿಗೆ ಎರಡು ಗಂಟೆ ಸಮಯ ನೆನೆಸಬೇಕು.
ಅದನ್ನು ನೀವು ನೆನೆಸಿದ್ದೀರಾ?
ಅಂದರೆ ನೀವು ಮಾಡೋದಕ್ಕೆ ಮೊದಲು ಎರಡು ಗಂಟೆ ಮೊದಲು ನೆನೆಸಿದರೆ ಸಾಕು.
ಓಕೆ. ಹ್ಞೂ ಹ್ಞೂ ಸಾಕು, ಸರಿ. ಹ್ಞೂ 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 ಹ್ಞೂ
ಅದಕ್ಕೆ ತಕ್ಕ ರುಚಿಗೆ ತಕ್ಕಷ್ಟು ಉಪ್ಪು, ಶುಂಠಿ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಮತ್ತು ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅದು ಎರಡು ಮೆಣಸಿನ್ಕಾಯಿ ಹಾಕೋದು.
ಓಕೆ.
ಈರುಳ್ಳಿ, ಹೆಚ್ಕೊಂಡಿರೋ ಈರುಳ್ಳಿ, ಸೊಪ್ಪುಗಳಲ್ಲಿ ಪುದೀನ ಸೊಪ್ಪು, ಕೊತ್ತಂಬರಿ, ಕರಿಬೇವು, ಅದನ್ನು ಚೆನ್ನಾಗಿ ತೊಳೆದು ಅದನ್ನು ಹೆಚ್ಚಿ ಹಾಕಬೇಕು.
ಹ್ಞೂ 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 ಓಕೆ ಓಕೆ. ಕ ಪುದೀನ ಪುದೀನನೂ ಹಾಕಿದ್ದೀರಲ್ಲ, ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀರಾ?
ಹಾಂ, ಪುದೀನ ಹಾಕಿದೆ, ಸಣ್ಣಗೆ ಕಟ್ ಮಾಡ್ಕೊಂಡು ಹಾಕೋದು.
ಓಕೆ
ಅದಕ್ಕೆ ನೀವು ಸಬ್ಸಿಗೆ ಸೊಪ್ಪು ಬೇಕಂದರೆ ಅದನ್ನು ಸೇರಿಸ್ಬೋದು, ಮನೇಲಿತ್ತಂದರೆ ಅದನ್ನು ಹಾಕ್ಬೋದು.
ಓಕೆ ಓಕೆ. ಅದು ಕೆಲವ್ರಿಗೆ ಇಷ್ಟ ಆಗೋದಿಲ್ಲ ಅಂದರೆ ಬೇಡ ಅಂತ, ಸ್ಮೆಲ್ ಕೆಲವ್ರಿಗೆ ಇಷ್ಟ ಆಗತ್ತೆ.
ಅದು ಸ್ಮೆಲ್ ಬರುತ್ತೆ ಅಂತ ಕೆಲವರು ಇಷ್ಟಪಡೋದಿಲ್ಲ, ಹಾಗಾಗಿ ಅದನ್ನು ಹಾಕೋದಿಲ್ಲ.
ಸರಿ ಸರಿ. Okay okay.
ಈಗ ಮೊದಲಿಗೆ ಕಡಲೆ ಬೇಳೆ ಬೇಳೆಗಳು ನೆಂದಿರೋ ಬೇಳೆನ ಮಿಕ್ಸಿಗೆ ಹಾಕ್ಕೊಂಡು ರುಬ್ಬಬೇಕು.
ಹ್ಞೂ ಹ್ಞೂ ಹೌದಾ? ಮಿಕ್ಸಿ ಜಾರ್ ಕೊಡಲಾ?
ಮಿಕ್ಸಿ ಕೊಡಿ. ಹಾಂ, ಮಿಕ್ಸಿ ಕೊಡಿ.
ಓಕೆ.
ಬೇಳೆ
ಸ್ಪೂನ್ ಚಿಕ್ಕದು ಕೊಡಲಾ? ಓಕೆ ಸರಿ ಸರಿ. ಅದನ್ನು ಇವಾಗ ಹೇಗೆ ಪೇಸ್ಟ್ ಥರ ಆಗಬೇಕಾ ಅಥವಾ ಸ್ವಲ್ಪ ತರಿ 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 ಇರಬೇಕಾ?
ಇಲ್ಲ, ಸ್ವಲ್ಪ ತರಿ ತರಿ ಇರಬೇಕು, ತುಂಬ ನುಣ್ಣಗೆ ಬೇಡ.
ಸರಿ ಸರಿ.
ಇದಕ್ಕೆ ಮೆಣಸಿನ್ಕಾಯಿ ಕೊಡಿ.
ಹ್ಞೂ ಓಕೆ.
ತುಂಬ ಖಾರನೂ ಬೇಡ, ಬರೀ ಎರಡು ಮೆಣಸಿನ್ಕಾಯಿ ಹಾಕ್ತೀನಿ.
ಹ್ಞೂ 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 ಹ್ಞೂ
ಮತ್ತು ಇದು ತೆಂಗಿನಕಾಯಿ
ಓಕೆ. ತೆಂಗಿನಕಾಯಿ ಸ್ವಲ್ಪ ರುಚಿಗೆ ಅಲ್ವಾ?
ಸ್ವಲ್ಪನೇ. ಹಾಂ ಹೌದು, ರುಚಿಗೆ ಒಂದಷ್ಟು ತೆಂಗಿನಕಾಯಿ, ಬೆಳ್ಳುಳ್ಳಿ ಕೊಡಿ.
ಓಕೆ ಓಕೆ ಸರಿ. ಹ್ಞೂ ಹ್ಞೂ
ಬೆಳ್ಳುಳ್ಳಿ ಬೆಳ್ಳುಳ್ಳಿ ಒಂದು ನಾಲ್ಕು ಹಾಕ್ತೀನಿ.
ಬೆಳ್ಳುಳ್ಳಿ. ಹ್ಞೂ ಹ್ಞೂ ಸರಿ.
ಮತ್ತು ಶುಂಠಿ, ಹಾಂ ಸಣ್ಣದು ಶುಂಠಿ.
ಶುಂಠಿ ಸಣ್ಣ ಪೀಸಾ? ಓಕೆ ಸರಿ, ಆಯಿತಾ?
ಹಾಂ, ಈಗ ಇದನ್ನು ಮಿಕ್ಸಿ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ.
ಓಕೆ, ತಗೊಳ್ಳಿ ಸ್ವಲ್ಪ ಉಪ್ಪು. ಈಗಲೇ ಮಿಕ್ಸಿ ಮಾಡುವಾಗಲೇ ಹಾಕ್ಬಿಟ್ಟು.
ಈಗ ಮಿಕ್ಸಿ ಮಾಡುವಾಗ ಮಾಡಿದರೆ ನಿಮಗದು ಇದಾಗ ಮಿಕ್ಸ್ ಆಗುತ್ತೆ ಅಂತ ಹೇಳಿ
ಹ್ಞೂ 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 ಓಕೆ ಸರಿ ಸರಿ.
ಈಗ ಇದನ್ನು ಮಿಕ್ಸಿ ಮಾಡಿ.
ಓಕೆ, ಸ್ವಲ್ಪ ಡ್ರೈ ಆಗೇ ಇರಬೇಕಲ್ವಾ ಒಂಥರ?
ಹಾಂ, ಡ್ರೈ, ನೀರು ಮಿಕ್ಸ್ ಮಾಡಬಾರ್ದು ಅದಕ್ಕೆ, ನೀರು ಮಿಕ್ಸ್ ಮಾಡೋದು ಬೇಡ.
ಬೇಡವೇ ಬೇಡವಾ ನೀರು? ಓಕೆ ಸರಿ ಸರಿ.
ಸ್ವಲ್ಪ ತರ್ತರಿ ಆದರೆ ಸಾಕು.
ಸ್ವಲ್ಪ ತರಿ ತರಿ ಆದರೆ ಸಾಕಂತ ಹೇಳಿದ್ರಲ್ಲ, ಸಾಕಾ?
ಹಾಂ ಸಾಕು, ಹಾಂ ಹಾಂ ಸಾಕು.
ಓಕೆ, ತುಂಬ ಪೇಸ್ಟ್ ಆದರೆ ಚೆನ್ನಾಗಿರೋದಿಲ್ಲ ಅಲ್ಲ?
ಅದನ್ನು ಹಾಂ ಚೆನ್ನಾಗಿರಲ್ಲ. ಅದು ಒಂದು ಬೌಲ್ ಕೊಡಿ ಈಗ.
ಓಕೆ ಓಕೆ
ಆ ಬೌಲ್ಗೆ ಈರುಳ್ಳಿ ಕೊಡಿ.
ಓಕೆ.
ಈರುಳ್ಳಿ
ಈರುಳ್ಳಿ ಎಷ್ಟು ಸಾಧಾರಣ ರುಚಿಗೆ ಎಷ್ಟು ಬೇಕೋ ನಾವು ಒಂದು ಅಂದಾಜು ನೋಡ್ಕೊಳ್ಳೋದು.
ಹಾಂ ನಮಗೆ ಎಷ್ಟು, ಕೆಲವರು ಈರುಳ್ಳಿ ಹೆಚ್ಚಿಗೆ ತಿಂತಾರೆ, ಕೆಲವರು ಇಲ್ಲ.
ಹ್ಞೂ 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 ಓಕೆ.
ಒಂದು ಸ್ಪೂನ್ ಕೊಡಿ.
ಮತ್ತು ಚಂದ್ರಕಲಾ ಅವರೇ, ಏನು ಮಾಡ್ತಾ ಇದ್ದೀರಾ ನೀವೇನು ಮಾಡ್ತಿದ್ದೀರಾ?
ನಾನು ವಾಣಿಜ್ಯ ತೆರಿಗೆ ಇಲಾಖೆಯಲ್ಲಿ ಇನ್ಸ್ಪೆಕ್ಟರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಪೀಣ್ಯ ಬ್ರಾಂಚ್ ನಮ್ಮದು.
ಹಾಂ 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 ಓಕೆ ಓಕೆ. ನಿಮ್ಮ ಮನೆಗೆ ಹತ್ತಿರ ಆಗುತ್ತಾ?
ಇಲ್ಲ, ದೂರನೇ. ಸೊಪ್ಪು ಕೊಡಿ.
ದೂರನಾ? ಎಷ್ಟು ಗಂಟೆ ನೀವು ಬಸ್ಸಲ್ಲೇ ಕಳೀತೀರಾ ದಿನ?
ಬಸ್ಸಲ್ಲಿ ಒಂದು ಟೂ ಅವರ್ಸ್ ಬಸ್ಸಲ್ಲಿ ಬಸ್ಸಲ್ಲೇ
ಟೂ ಅವರ್ಸ್ ಬಸ್ಸಲ್ಲೇ. ಬಸ್ಸಲ್ಲೇ ಹೋಗ್ತೀರಾ ಅಥವಾ ಬೇರೆ ವೆಹಿಕಲ್ ಇದೆಯಾ? ಬಸ್ಸಲ್ಲಿ ವೆಹಿಕಲ್ ಆ ಥರ.
ಬಸ್ಸಲ್ಲಿ ಕೆಲವೊಮ್ಮೆ ವೆಹಿಕಲಲ್ಲಿ ಹೋಗ್ತೀನಿ.
ಹಾಂ
ಈಗ ಇದಕ್ಕೆ ಅದು ಮಿಕ್ಸಿನಲ್ಲಿರೋ ಸಾಮಗ್ರಿನ ಹಾಕೋಣ, ಮಿಕ್ಸ್ ಮಾಡೋಣ.
ಓಕೆ ಸರ್.
ನೋಡಿ, ಪುದೀನ ಸ್ಮೆಲ್ ಬರ್ತಾ ಇದೆ.
ಹೌದೌದು, ಪುದೀನ ಅದೊಂದು ಒಳ್ಳೆ ಪರಿಮಳ, ಪ್ಲಸ್ ಅದು ತುಂಬ ಆರೋಗ್ಯಕ್ಕೆ ಒಳ್ಳೇದಲ್ವಾ?
ಆರೋಗ್ಯಕ್ಕೆ ಒಳ್ಳೆಯದು. ಹೌದು
ಸೊಪ್ಪುಗಳಂತೂ ತುಂಬ ಒಳ್ಳೆಯದು, ಯಾಕಂದರೆ ಹಸಿರು ತರಕಾರಿ ಅಥವಾ ಹಸಿರು ಸೊಪ್ಪು.
ಹೌದು.
ಹಾಂ ಹ್ಞೂ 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 ತುಂಬ ಒಳ್ಳೆಯದು.
ಕರಿಬೇವು ಹಾಕಿರ್ತೀವಿ, ಕೊತ್ತಂಬರಿ.
ನೀವು ಹೇಳ್ದಾಗೆ ಈ ಸೊಪ್ಪಂದು ಇದು ಏನದು ದಾಲ್ ಮಾಡಿ ಅಥವಾ ಬೇರೆ ಸೊಪ್ಪಿದ ಹುಳಿ ಮಾಡಿಕೊಟ್ರೆ ಯಾರಿಗೂ ಅಂದರೆ ಯಾವಾಗಲೂ ಮಾಡ್ತಾರೆ ಅಪರೂಪಕ್ಕೆ ಓಕೆ.
ಹ್ಞೂ
ಈ ಥರ ಎಲ್ಲ ಒಂದು ತಿಂಡಿಯಲ್ಲಿ ಸೊಪ್ಪು ಹಾಕಿದರೆ ಇಷ್ಟಪಟ್ಟು ಮಕ್ಕಳು ತಿಂತಾರೆ, ದೊಡ್ಡವ್ರಿಗೂ ಖುಷಿ ಆಗತ್ತೆ ಅಂತ.
ಹೌದು, ಹಾಂ ಹೌದು. ಆಮೇಲೆ ಇದರಲ್ಲಿ ಎಣ್ಣೆ ಉಪಯೋಗಿಸಲ್ಲ ನೋಡಿ, ಹಾಗಾಗಿ ಬಿ ಪಿ ಮತ್ತು ಡಯಾಬಿಟಿಸ್ ಇರೋರಿಗೆಲ್ಲನೂ ಕೊಲೆಸ್ಟ್ರಾಲ್ ಕೊಲೆಸ್ಟ್ರಾಲ್ ಅಂತ ಹೇಳ್ತಾರಲ್ಲ, ಇದರಲ್ಲಿ ಯಾವುದೇ ರೀತಿ ಕೊಲೆಸ್ಟ್ರಾಲು ಇಲ್ಲ, ಎಲ್ಲ ಬೇಳೆಗಳು.
ಹ್ಞೂ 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 ಹೌದೌದು, ಇಲ್ಲ ಹೌದು. ಈಗೆಲ್ಲರೂ ಮತ್ತೆ ಡಯಟ್ ಕಾನ್ಷಿಯಸ್ ಅಲ್ವಾ, ದಪ್ಪ ಆಗಬಾರ್ದು, ಫ್ಯಾಟ್ ಬೇಡ ಅಂತ ಹೆಚ್ಚಿನವರು ಯೋಚನೆ ಮಾಡುವಾಗ ಇಂಥದ ಮಾಡಿ ರುಚಿನೂ ಬೇಕು ನಮಗೆ, ಎಣ್ಣೆನೂ ಕಡಿಮೆ ಇರಬೇಕು, ದಪ್ಪನೂ ಆಗಬಾರ್ದು.
ಹಾಂ ಹೌದು. ಹ್ಞೂ ಹೌದು ಹೌದು. ಎಣ್ಣೆಯನ್ನಂತೂ ಎಣ್ಣೆ ಅಂತೂ ಯೂಸೇ ಮಾಡಲ್ಲ.
ಹ್ಞೂ
ಸೊ ಇದೆಲ್ಲ ಹಳೆ ಕಾಲದ ಅಡುಗೆಗಳು, ಈಗಿನವರೆಲ್ಲ ಮಾಡೋದಿಲ್ಲ.
ಹ್ಞೂ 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 ಇದು ಯಾವ ಕಡೆದು ಇದು ಆ್ಯಕ್ಚುಲಿ ನುಚ್ಚಿನುಂಡೆ ಅಂದರೆ ಯಾವುದಾದ್ರೂ ಶೈಲಿ ಎಲ್ಲ ಕಡೆ ಮಾಡ್ತಾರಾ ಅಥವಾ ಉತ್ತರ ಕರ್ನಾಟಕನ ಹೇಗೆ ಇದು?
ಇದು ನುಚ್ಚಿನುಂಡೆ ಬೆಂಗಳೂರು ಇಲ್ಲ, ಉತ್ತರ ಕರ್ನಾಟಕ ಅಂತೇನಲ್ಲ, ಬೆಂಗಳೂರು ಎಲ್ಲ ಕಡೆನೂ ಮಾಡ್ತಾರೆ ಇದು.
ಹ್ಞೂ ಹ್ಞೂ ಎಲ್ಲ ಕಡೆ ಮಾಡ್ತಾರೆ. ಹೌದಾ? ನೀವು ಎಲ್ಲಿನ ಯಾವ ಅಡುಗೆ ಮಾಡುವಂಥದ್ದು, ಯಾವ ಶೈಲಿ ಅಡುಗೆ ಮನೆಯಲ್ಲಿ?
ನಾನು ನಾನು ಬೆಂಗಳೂರಿನವಳು, ನಮ್ಮ ಮನೆಯವರು ಬಂದು ಉತ್ತರ ಕರ್ನಾಟಕದವರು.
ಹೌದಾ? ಓಕೆ, ಸೊ ನೀವು ಉತ್ತರ ಕರ್ನಾಟಕನೂ ಮಾಡ್ತೀರಾ?
ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ, ಬದನೆಕಾಯಿ ಎಣ್ಣೆಕಾಯಿ ಮಾಡಬೇಕು.
ಹಾಂ ಹಾಂ, ಮನೆಯವ್ರಿಗೋಸ್ಕರ ಉತ್ತರ ಕರ್ನಾಟಕನ ಕಲ್ತಿದ್ದೀರಾ ಮದುವೆ ಆದಮೇಲೆ?
ಹಾಂ, ಕಲ್ತಿದ್ದೀನಿ. ಹ್ಞೂ ಈಗ ಹಾಂ ಜೋಳದ ರೊಟ್ಟಿ
ಓಕೆ. ಓ, ಜೋಳದ ರೊಟ್ಟಿ ಎಲ್ಲ ಮಾಡ್ತೀರಾ? ಅದೆಲ್ಲ ಚೆನ್ನಾಗಿ ತಟ್ಟಕ್ಕೆ ಬರುತ್ತಾ? ಸ್ವಲ್ಪ ಅದೊಂದು ಟೆಕ್ನಿಕ್ ಅದು.
ಪರವಾಗಿಲ್ಲ, ಅವರಷ್ಟು ಮಾಡಿಲ್ಲ ಅಂತಂದರೂ ಸ್ವಲ್ಪ ಮಟ್ಟಿಗೆ ತಿನ್ನೋ ಹಂಗಿರುತ್ತೆ.
ಹೌದಾ?
ಸರಿ, ಈಗ ಇದನ್ನು ಹಬೆನಲ್ಲಿ ಬೇಯಿಸಬೇಕು.
ಹ್ಞೂ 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 ಹ್ಞೂ
ಸೊ ಇಡ್ಲಿ ಸ್ಟ್ಯಾಂಡಲ್ಲಿ ಪ್ಲೇಟಿಗೆ ಎಣ್ಣೆ, ಹಾಂ ಅಂದರೆ ಎಣ್ಣೆ ಹಚ್ಚಿಬಿಟ್ಟು ತಟ್ಟೆ ತಟ್ಟಣ ಕೊಟ್ಟು ಹಾಂ ಎಣ್ಣೆ ಹಚ್ಬಿಡಿ ಅದಕ್ಕೆ.
ಪ್ಲೇಟಿಗೆ ಹಾಕೊಂಡ್ಬಿಡ್ತೀರಾ? ಓ ಓಕೆ ಸರಿ. ಎಣ್ಣೆ ಫಸ್ಟ್ ಹಾಕೋಬೇಕಾ?
ಎಣ್ಣೆ ಹಚ್ಚಲ್ಲ ಅದಕ್ಕೆ.
ಓಕೆ, ಇಲ್ಲಿ ಇಡ್ಲಾ?
ಹಾಂ ಕೊಡಿ, ಸ್ವಲ್ಪ ಎಣ್ಣೆ ಹಚ್ತೀನಿ.
ಹ್ಞೂ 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 ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಚಿದರೆ ನೀವು ಹೇಳೋದು ಅದು ಚೆನ್ನಾಗಿ ತೆಗಿಯೋದಕ್ಕೆ ಬರುತ್ತೆ ಅಂತ.
ಹಾಂ ತೆಗಿಯೋದಕ್ಕೆ ಬರುತ್ತೆ ಅಂತ ಹೇಳಿ.
ಓಕೆ ಓಕೆ, ಸರಿ ಸರಿ. ಮತ್ತು ನೀವೀಗ ಒಂಥರ ಬ್ಯುಸಿ ಅಂದರೆ ಆಫೀಸಿಗೆ ಹೋಗೋದು ಏನು ಹೇಗೆ, ಸೆವೆನ್ ಡೇಸ್ ಇರುತ್ತಾ ಸಿಕ್ಸ್ ಡೇಸ್ ಅಂದರೆ?
ನಮಗೆ ಸೆವೆನ್ ಡೇಸ್
ಓ, ಪ್ರ ಪ್ರತಿದಿನ ಹೋಗಬೇಕು.
ಅಲ್ಲ, six days, sorry <laughs> seven days ಅಲ್ಲ, ಸಿಕ್ಸ್ ಡೇಸ್, ಸಂಡೇಸ್ ಮಾತ್ರ.
ಅದೇ ಯೋಚನೆ ಮಾಡಿದೆ. ಸ್ಟೇಟ್ ಗೌರ್ಮೆಂಟಾ?
ಹಾಂ, ಸ್ಟೇಟ್ ಗೌರ್ಮೆಂಟು ಆರು ದಿನ.
ಅಂದರೆ ಆರು ದಿನ ಅಲ್ವಾ? ಸಂಡೇ ಒಂದು ಫ್ರೀ ಇರ್ತೀರಾ.
ಹ್ಞೂ
ಹೇಗೆ ಅಡುಗೆ ಮಾಡೋದ್ರ ಬಗ್ಗೆ ಆಸಕ್ತಿ ಇದೆಯಾ? ನೀವೇ ಮಾಡೋದಾ ಮನೆಯಲ್ಲಿ ಅಡುಗೆ ನೀವೇ ಮಾಡ್ತೀರಾ?
ಮನೆಯಲ್ಲಿ ಅದು ನಮಗೆ ಅನಿವಾರ್ಯ ಅಲ್ವ, ಮನೆ ಮನೆ ಎಷ್ಟು ದಿನ ಅಂತ ಹೋಟ್ಲ್ ಊಟ ಮಾಡಲಿಕ್ಕೆ ಆಗಲ್ಲ. ಮನೆ ಫುಡ್ಡೇ ಯಾವತ್ತೂ ತುಂಬಾ ಆರೋಗ್ಯಕರವಾಗಿದ್ದು ಅಂದರೆ ಮನೆ ಊಟನೇ.
ಹೌದೌದು. ಹ್ಞೂ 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 ಕರೆಕ್ಟ್. ಹ್ಞೂ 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 ಓಕೆ.
ಹಾಗಾಗಿ ಕಲೀಲೇಬೇಕು. ಮನೆಯಲ್ಲಿ ನಾವು ಅಡುಗೆ ಎಷ್ಟು ಚೆನ್ನಾಗಿ ಮಾಡ್ತೀವೋ ಅಷ್ಟೇ ಆರೋಗ್ಯವಾಗಿರ್ತೀವಿ ಅಂತ ಅನ್ನೋ ಒಂದು ಭಾವನೆ.
ಹ್ಞೂ ಕರೆಕ್ಟ್ ಕರೆಕ್ಟ್. ಹ್ಞೂ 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 ಹಾಕೊಂಡ್ಬಿಡ್ತೀರಾ?
ಅದು ಕೊಡಿ. ಹ್ಞೂ
ಹ್ಞೂ. ಸೊ ಹಾಗಾಗಿ ನೀವು ಮ್ಯಾನೇಜ್ ಮಾಡ್ತೀರಾ ಅಡುಗೆ ಮಾಡೋದು, ಆಫೀಸಿಗೆ ಹೋಗೋದು ಆಗತ್ತೆ.
ಹ್ಞೂ
ಇಂಟ್ರೆಸ್ಟ್ ಇದೆ ನಿಮಗೆ, ಆಸಕ್ತಿ ಅಂದರೆ ನಾನು ಕೇಳೋದು ಹೊಸ ಅಡುಗೆ ಮಾಡೋದಕ್ಕೆ ಅಂಥದ್ದೆಲ್ಲ ಮಾಡ್ತೀರಾ ಮನೇಲಿ?
ಹಾಂ ಆಸಕ್ತಿ ಇದೆ. ಹಾಂ ಆಸಕ್ತಿ ಇದೆ. ಹಾಂ ಆಸಕ್ತಿ ಹಾಂ ಇದೆ, ಆಸಕ್ತಿ ಇದೆ.
ಹೌದಾ? ಹ್ಞೂ.
ಇದನ್ನು
ಖಾನಾವಳಿಯಲ್ಲೇ ನೋಡ್ತೀರಾ, ನೋಡಿದ್ದೀರಾ?
ಹಾಂ ಖಾನಾವಳಿ ಪ್ರೋಗ್ರಾಮ್ನ ಅಮ್ಮ ಅಂತೂ ಬಿಡಿಂದ ಬಸವ ಚಾನೆಲ್ನ ತುಂಬ ನೋಡ್ತಾರೆ.
ಹೌದಾ?
ಪ್ರೋಗ್ರಾಮ್ಸ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ ಅಂತ, ವಚನಗಳು ಮತ್ತು ಖಾನಾವಳಿ ಎಲ್ಲ ಚೆನ್ನಾಗಿ ಬರುತ್ತೆ ಅಂತೇಳಿ.
ಹ್ಞೂ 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 ಓಕೆ ಓಕೆ, ಸರಿ ಸರಿ.
ನೋಡಿ, ಈ ಥರ ವಡೆ ಥರ ತಟ್ಟಿ ಮಾಡಬೇಕು, ಇಡಬೇಕು.
ಈ ಬೇಳೆ ವಡೆ ಎಲ್ಲ ಮಾಡ್ತೀವಲ್ಲ ಆ ಥರ ಮಾಡ್ಕೊಂಡು.
ಹಾಂ, ಆ ಥರ ಮಾಡೋದು.
ಹ್ಞೂ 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 ಸೊ ಅಮ್ಮ ಖಾನಾವಳಿ ಎಲ್ಲ ನೋಡಿಬಿಟ್ಟು ಹೇಳಿದಾರಾ ರೆಸಿಪಿ ಎಲ್ಲ ಅಥವಾ?
ಹಾಂ, ಅಮ್ಮ ಖಾನಾವಳಿ ತಪ್ಪದಿರ ನೋಡ್ತಾರೆ. ಅದರಲ್ಲಿ ಹೊಸ ಅಡುಗೆಗಳು ಎಲ್ಲ ಚೆನ್ನಾಗಿ ತೋರಿಸ್ತಾರೆ, ಚೆನ್ನಾಗಿ ಬರುತ್ತೆ ಅಂತ ಹೇಳಿ
ಹ್ಞೂ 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 ಏನಂದ್ರು ಅಮ್ಮ ಇವತ್ತು ನೀವೇ ಖಾನಾವಳಿಯಲ್ಲಿ ಬಂದಿದ್ದೀರಾ?
ಅಮ್ಮಂಗೆ ಭಾರಿ ಖುಷಿ ಆಯಿತು ನಾನು ಹೋಗ್ತಾ ಇರೋದು ಖಾನಾವಳಿಗೆ, ಯಾಕೆಂದರೆ ಅವರ favourite channel Basava channel.
ಹೌದಾ? ಹ್ಞೂ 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 okay. ಹ್ಞೂ ಹ್ಞೂ ಇವತ್ತು ಮಗಳು ಬರ್ತಾ ಇದ್ದಾಳೆ ಅಂದರೆ ಕಾಯ್ತಾ ಕೂತಿರ್ತಾರೆ ಒಂದು ಗಂಟೆಯಿಂದನೇ, ಎಷ್ಟು ಗಂಟೆಗೆ ಬರ್ತಾರೆ.
ಹಾಂ, ಬರ್ತೀನಿ ಅಂತೇಳಿ
ಓಕೆ ಓಕೆ. ಅಡುಗೆ ಎಲ್ಲ ಅಮ್ಮನೇ ಹೇಳ್ಕೊಟ್ಟಿದ್ದಾರಾ?
ಅಮ್ಮ ಹೇಳ್ಕೊಟ್ಟಿದ್ದಾರೆ ಅಡುಗೆ ಎಲ್ಲ.
ಹೌದಾ? ಓಕೆ. ಈಗ ನುಚ್ಚಿನುಂಡೆಗೆ ಅದು ಮಾಡಿ ಮತ್ತೆ ಬೇಯಿಸೋದು ಅಷ್ಟೇ ಅಲ್ವಾ?
ಹಾಂ, ಹಬೆನಲ್ಲಿ ಬೇಯಿಸ್ಬೇಕು ಇದನ್ನು.
ಬೇಯಿಸ್ಬೇಕಲ್ಲ.
ಹಾಂ, ಇದನ್ನು ನೀವು ಚಟ್ನಿ ಮಾಡಿಲ್ಲ ಅಂತಂದ್ರೂ ಸಹ ನೀವು ಸಾಸ್ ಹಾಕ್ಕೊಂಡಾದರೂ ತಿನ್ಬೋದು, ಇಲ್ಲ ಚಟ್ನಿ ಪುಡಿ ಹಾಕ್ಬೋದು.
ಓಕೆ. ಹ್ಞೂ ಹ್ಞೂ ತಿನ್ಬೋದು. ಹ್ಞೂ ಹ್ಞೂ ಹ್ಞೂ
ಇದರಲ್ಲೇ ಎಲ್ಲ ಇರೋದ್ರಿಂದ ಕೆಲವು ಮಕ್ಕಳು ಹಾಗೆ ತಿಂತಾರೆ ಮಕ್ಕಳಿಗೆ.
ಓಕೆ. ಸೊ ಈಗ ಹಾಕೊಂಡಿದ್ದೀವಲ್ಲ ಎಲ್ಲ ಹಿಟ್ಟನ್ನು ರೆಡಿದೆ.
ಇದೆಲ್ಲ ರೆಡಿ ಇದೆ. ಈ ಥರ ವಡೆ ಥರ ಇದು ಮಾಡಿದ್ದಾರೆ.
ಹ್ಞೂ ಹ್ಞೂ ಓಕೆ ಸರಿ.
ಈಗ ಇದನ್ನು ಹಬೆನಲ್ಲಿ ಬೇಯಿಸಬೇಕು. ಸೊ ಅದು ಕುಕ್ಕರ್
ಕುಕ್ಕರಲ್ಲಿ ನೀರು ರೆಡಿ ಇದೆ. ಒಲೆ ಹಚ್ಕೊಂಡ್ಬಿಡ್ತೀರಾ?
ಹಾಂ,
ಇಟ್ಕೋತೀರಾ ಇದು? ಹ್ಞೂ
ಇದು ಮುಚ್ಚಳ ಕೊಡಿ.
ಹ್ಞೂ ಇದು ಇವಾಗ ರೆಗ್ಯುಲರ್ ಇಡ್ಲಿ ಅಷ್ಟೇ ಟೈಮ್ ಆಗುತ್ತಾ ಅಥವಾ ಸ್ವಲ್ಪ ಜಾಸ್ತಿ ಟೈಮ್ ಬೇಕಾ ಇದಕ್ಕೆ?
ಇಲ್ಲ, ಇಡ್ಲಿ ಅಷ್ಟೇ ಆಗುತ್ತೆ. ವಿತಿನ್ ಹಾಂ ಒನ್ ಫಿಫ್ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ಗೆ ಅದು ಆಗುತ್ತೆ ಆಗುತ್ತೆ ಇಡ್ಲಿ ಥರನೇ.
ಇಡ್ಲಿ ಮಾಡ ಆಗ್ಬಿಡುತ್ತೆ. ಸೇಮ್ ಇವಾಗ ರೆಗ್ಯುಲರ್ ಉದ್ದಿನ ಇಡ್ಲಿ ಮಾಡ್ತೀವಲ್ಲ ಆ ಥರ.
ಹಾಂ, ಸೇಮ್ ಅದೇ ಥರನೇ ಫಿಫ್ಟೀನ್ ಮಿನಿಟ್ಸ್ಗೆಲ್ಲನೂ.
ಹ್ಞೂ ಹ್ಞೂ ಇದಿವಾಗ ತಿಂಡಿಗೆ ಮಾಡೋದಾ ಇದನ್ನ ನುಚ್ಚಿನುಂಡೆ ಅಂದರೆ?
ಹಾಂ, ನುಚ್ಚಿನ ಉಂಡೆ ಬೆಳಗಿನ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಮಾಡಿದರೆ ಹೆಲ್ತಿಯಾಗಿರುತ್ತೆ.
ಬೆಳಗಿನ ಅಂದರೆ ನಾನು ಕೇಳೋದು ಬ್ರೇಕ್ಫಾಸ್ಟಿಗೆ. ಹ್ಞೂ ಓಕೆ ಓಕೆ. ಹೌದು, ನೀವು ಹೇಳಿದಾಗೆ ನಾಲ್ಕು ಕಾಳುಗಳನ್ನು ಹಾಕ್ಕೊಂಡಿದ್ದೀರಾ. ಯೂಶಲಿ ಹೇಳೋದು ಬೇಳೆಗಳು.
ನಾಲ್ಕು ಬೇಳೆ ಬೇಳೆಗಳು ಹಾಕಿ
ಹಾಂ ಇನ್ನೂ ಏನಾದರೂ ಕಾಳೆಲ್ಲ ಹಾಕೋಬೋದಾ ಇದಕ್ಕೆ?
ನಾಲ್ಕು ಬೇಳೆ ಮಾತ್ರ, ಕಾಳು ಸಾಕು.
ಬೇಳೆ ಸಾಕು. ಅಕಸ್ಮಾತ್ ಒಂದು ಬೇಳೆ ಇಲ್ಲದಿದ್ರೂ ಪರವಾಗಿಲ್ಲ, ಆದರೆ ಎಕ್ಸ್ಟ್ರಾ ಹಾಕಿದರೆ ರುಚಿ ಹೇಗೆ ಚೆನ್ನಾಗಿರುತ್ತೋ ಇಲ್ವೋ ಅಂತ.
ಹಾಂ, ನಡೆಯುತ್ತೆ, ರುಚಿ ಚೆನ್ನಾಗಿರಲ್ಲ ಅಂತ ಹೇಳಿ.
ಸೊ ಯೂಶಲಿ ಇದನ್ನು ಮಾಡೋದು ಈ ನಾಲ್ಕು ಬೇಳೆಗಳನ್ನು ಹಾಕ್ಕೊಂಡು ಮಾತ್ರ.
ನಾಲ್ಕು ಬೇಳೆನಲ್ಲಿ ನಾಲ್ಕು ಬೇಳೆ ಮತ್ತು ಸೊಪ್ಪುಗಳು ಹಾಕಿ ಮಾಡಬೇಕು.
ಹಾಂ ಹಾಂ, ಸೊಪ್ಪು ಹಾಕ್ಕೊಂಡೆ.
ಸೊಪ್ಪು ಮತ್ತು ಈರುಳ್ಳಿ ಇರಬೇಕು ಟೇಸ್ಟಿಗೆ.
ಓಕೆ, ಸರಿ ಸರಿ. ಬೇರೆ ಇನ್ನೇನು ತಿಂಡಿಗಳನ್ನು ಮಾಡ್ತೀರಾ ನೀವು? ಬೇರೆ ಏನಾದರೂ ಅಥವಾ ಮಾಮೂಲಿ ಇಡ್ಲಿ ದೋಸೆ ಅಂತೂ ಎಲ್ಲರೂ ಬೆಂಗಳೂರು ಕಡೆ ಮಾಡೇ ಮಾಡ್ತಾರೆ.
ಎಲ್ಲ ಇದ್ದೇ ಇರುತ್ತೆ.
ಉತ್ತರ ಕರ್ನಾಟಕದ್ದು ಏನು ತಿಂಡಿಗಳಿದೆಯಾ ಯಾವುದಾದ್ರು ಮಾಡೋದು?
ಉತ್ತರ ಕರ್ನಾಟಕದ್ದು ಅಂದರೆ ಸ್ವೀಟಲ್ಲಿ ಶೇಂಗಾ ಹೋಳಿಗೆ, ಮತ್ತು ಇದು ಜುನ್ಕ ಕಡಲೆ ಹಿಟ್ಟಲ್ಲಿ, ಹೆಣ್ ಬದನೆಕಾಯಿ ಎಣ್ಗಾಯಿ ಅದೆಲ್ಲನೂ ಚೆನ್ನಾಗಿ ಅಲ್ಲಿ ಫೇಮಸ್ ಅದೇನೆ.
ಹಾಂ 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 ಹ್ಞೂ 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 ಅದೆಲ್ಲ ತುಂಬ ಚೆನ್ನಾಗಿರುತ್ತೆ ಬಿಡಿ. ಅದರ ರುಚಿನೇ ಬೇರೆ, ಜೋಳದ ರೊಟ್ಟಿ ಮತ್ತು ಎಣ್ಗಾಯಿ ಇದ್ಬಿಟ್ರೆ.
ಹ್ಞೂ, ಎಣ್ಣೆಗಾಯಿ ಅಂತಂದರೆ ರುಚಿ ಇರುತ್ತೆ. ಹೌದು,
ಹೌದೌದು. ಸೊ ಅಡುಗೆ ಬಗ್ಗೆ ಟೈಮ್ ಅಂದರೆ ಮಾಡ್ತೀರಾ ಟೈಮ್ ಇದ್ದಾಗ?
ಹಾಂ, ಖಂಡಿತ ಖಂಡಿತ ಗಡಿಬಡಿ ಆಗೇ ಆಗುತ್ತೆ.
ಬೆಳಿಗ್ಗೆ ತುಂಬ ಗಡಿಬಿಡಿ ಆಗಲ್ವಾ?
ಎಷ್ಟು ಟೈಮ್ ಇದ್ರೂ ಸಾಲೋದಿಲ್ಲ ಬೆಳಗ್ಗೆ ಹೊತ್ತು.
ಆದರೆ ಸಾಕಾಗೋದಿಲ್ಲ. ಓಕೆ. ಹ್ಞೂ, ಸರಿ ಸರಿ. ಆದರೆ ಏನೋ ಒಂದು ಮಾಡಬೇಕು, ಅಡುಗೆನೂ ಚೆನ್ನಾಗಿರ್ಬೇಕು, ಆಫೀಸಿಗೆ ಹೋಗ್ಬೇಕು ಅಂತ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ.
ಹ್ಞೂ, ಹೌದು, ಖಂಡಿತ.
ಓಕೆ. ಮತ್ತು ಏನಾದರೂ ಫ್ರೀ ಟೈಮಲ್ಲಿ ಅಂದರೆ ಈಗ ಸಂಡೇ ರಜೆ ಅಲ್ವಾ, ಏನು ಮಾಡ್ತೀರಾ ನೀವೇನಾದರೂ?
ಹೌದು.
ಸಿಂಗಿಂಗು, ಹಾಡು ಹೇಳೋದು, ವಚನ ಹೇಳೋದು ಎಲ್ಲ ಇದೆಯಾ?
ಹಾಂ, ಮನೆಯಲ್ಲಿ ವಚನ ಹೇಳ್ತೀವಿ, ವಚನ ಹಾಡುಗಳು ಹೇಳ್ಕೊತೀವಿ ಮನೆಯಲ್ಲಿ.
ಹೌದಾ? ಓಹೋ. ಹ್ಞೂ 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 ಹೌದಾ?
ಅಂದರೆ ನನ್ನ ಪಾಡಿಗೆ ನನ್ನ ಮನೆಯಲ್ಲಿ ಹೇಳ್ಕೊತೀನಿ.
ಹೇಳ್ಕೊಳ್ಳೋದು ಏನಾದರೂ ಕೆಲಸ ಮಾಡುವಾಗ ಮಾಡ್ತಾರ, ಹೇಳ್ತಾ ಇರ್ತೀರಾ?
ಹೌದು, ಮಾಡುವಾಗ ಹೇಳ್ತಾ ಹೇಳ್ತಾ ಮಾಡೋದು.
ಹಾಗಾದರೆ ನಮಗೋಸ್ಕರ ಒಂದು ವಚನ ಹೇಳ್ತೀರಮ್ಮ?
ಹಾಂ, ಖಂಡಿತ. ವಚನದಲ್ಲಿ ನಿಮ್ಮ ನಾಮಾಮೃತವು ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿಯು ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿಯು ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಕೂಡಲ ಸಂಗಮ ದೇವ ನಿನ್ನ ಚರಣ ಕಮಲದೊಳಗಾನು ತುಂಬಿ.
ತುಂಬ ಚಿಕ್ಕದಾಗಿ ಚೊಕ್ಕದಾಗಿ ತುಂಬ ಸರಳ ರೀತಿಯಲ್ಲಿ ಹೇಳಿ ಮುಗಿಸ್ಬಿಟ್ರಿ.
ವಚನಗಳಂದರೆ ಇಷ್ಟ ಆ್ಯಕ್ಚುಲಿ.
ಇಷ್ಟನಾ ಹೇಳ್ತಾ ಇರ್ತೀರಾ?
ಹೌದು, ಖಂಡಿತ ವಚನಗಳು ಭಾಳ ಇಷ್ಟ.
ಹಾಗೆ ತುಂಬ ಚೆನ್ನಾಗಿ ಹೇಳಿದ್ರಿ. ಅದು ವಚನದ ಅಂದ್ರೆ ಅದ್ರ ಅರ್ಥನ ಎಲ್ಲ ಅರ್ಥೈಸ್ಕೊಳ್ತೀರಾ ಹೇಗೆ?
ಖಂಡಿತ.
ಹೌದಾ?
ಆವಾಗಿನ ಕಾಲದಲ್ಲಿ ಹನ್ನೆರಡನೇ ಶತಮಾನದಲ್ಲೇ ಬಸವಣ್ಣನವರು ಹೆಣ್ಣಿಗೆ ಸಮಾನತೆ ಅನ್ನೋದನ್ನು ತಂದಿದ್ರು ಅಲ್ವಾ?
ಹ್ಮ್, ಹೌದು ಹೌದು. ಹ್ಮ್ ಹ್ಮ್ ಹ್ಮ್.
ಹಾಗಾಗಿ
ಇಲ್ಲ, ಅದು ಪ್ರತಿಯೊಬ್ಬ ಒಂದು ಹೆಣ್ಣು ಅದನ್ನ ತಿಳ್ಕೊಳ್ಬೇಕು. ಈಗ ನೋಡಿ, ಇಷ್ಟೆಲ್ಲ ಹೋರಾಟ ಮಾಡಿದ್ರು ಐವತ್ತು ಪರ್ಸೆಂಟ್ ರಿಸರ್ವೇಶನ್ ಹೆಣ್ಣಿಗಿಲ್ಲ ಆಗಿನ.
ತಿಳ್ಕೋಬೇಕಾಗಿದೆ. ಇಲ್ಲ, ಆಗಿನ ಕ ಆಗಿನ ಶತಮಾನದಲ್ಲೇ ಅವರು ಇಕ್ವಾಲಿಟಿ ಅನ್ನೋದನ್ನು ತಂದಿದ್ರು ಬಸವಣ್ಣನವರು.
ಕರೆಕ್ಟ್. ಹ್ಮ್ ಹ್ಮ್ ಹೌದೌದು. ಬರೀ ಅಡುಗೆ ಮನೆ ಮನೆ ಒಂದೇ ಮೀಸಲಲ್ಲ, ಮದುವೆ ಆದ ತಕ್ಷಣ ಕುತ್ಕೊಳ್ಬಾರ್ದು, ಹೊರಗೆ ಬರಬೇಕು, ಎಲ್ಲದರಲ್ಲೂ ನಮಗೆ ಸಮಾನತೆ ಬೇಕು ಅನ್ನೋದನ್ನ.
ಖಂಡಿತ ಅಲ್ಲ, ಖಂಡಿತ ಖಂಡಿತ ಸಮಾನತೆ ಅಂತ ತಂದವರು ಬಸವಣ್ಣನವರು.
ಹೌದೌದು, ನಾವು ಕಲೀಲಿಕ್ಕೆ ತುಂಬ ಇದೆ ಅದರಲ್ಲಿ.
ತುಂಬ ಇದೆ. ಹೌದು
ಅದ್ರ ಜೊತೆಗೆ ಬೇರೆ ಬೇರೆ ಎಷ್ಟೊಂದು ಅರ್ಥ ಇದೆ, ನಮ್ಮ ಜೀವನಕ್ಕೆ ಏನು ಬೇಕು ಒಂದು ಸಂಸ್ಕಾರ ಇದೆ.
ಹೌದು ಹೌದು ಹೌದು,
ಎಲ್ಲದನ್ನ ಹೇಳ್ತೀರಾ ನೀವು ಮನೇಲಿ ಮಕ್ಕಳಿಗೆಲ್ಲ? ಅಂದ್ರೆ ಮಗಳು ಮಗಳು ಹೇಳ್ತಾಳ ವಚನ ಎಲ್ಲ?
ಖಂಡಿತ ಮಕ್ಕಳಿಗೆಲ್ಲ ಹೇಳ್ಕೊಟ್ಟಿದ್ದೆ, ಹೇಳ್ಕೊಡ್ತಾ ಇರ್ತೀನಿ. ಹೇಳ್ತಾಳೆ, ವಚನ ಹೇಳ್ತಾಳೆ.
ಹ್ಮ್ ಹ್ಮ್
ಅವಳು ಸಣ್ಣವಳಿದ್ದಾಗ ಇದು ಬಸವಭವನ ಇತ್ತಲ್ಲ, ಅಲ್ಲಿ ಎಲ್ಲ ಬ ವಚನ ಕಾಂಪಿಟೇಷನ್ ನಡೀತಾ ಇತ್ತು.
ಹ್ಮ್ ಹ್ಮ್
ಅಲ್ಲಿ ಹೋಗಿ ಕಾಂಪಿಟೇಷನಲ್ಲಿ ಗೆದ್ದು ಪ್ರೈಸ್ ತಗೊಂಡು ಬಂದಿದ್ದಾಳೆ ವಚನದಲ್ಲಿ.
ಹ್ಮ್ ಹ್ಮ್. ಓ ಹೌದಾ? Okay okay. ಹ್ಮ್ ಹ್ಮ್
drawing competition, ವಚನ ಸ್ಪರ್ಧೆ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೆ ಅವಳನ್ನ ಸಣ್ಣವಳಿದ್ದಾಗ.
ಹ್ಮ್ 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 ಕರ್ಕೊಂಡು ಹೋಗ್ತಾ ಇದ್ರಿ.
ಖಂಡಿತ.
ಹ್ಮ್ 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 ಹೌದು, ಮನೆಯಲ್ಲಿ ನಾವೊಂದು ಸಂಸ್ಕಾರ ಬೆಳೆಸಿದ್ರೆ ದೊಡ್ಡವರಾದ್ಮೇಲೆ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾರೆ.
ಹ್ಞೂ, ಖಂಡಿತ
ಸೊ ನಿಮ್ಗೆ ಹೇಗೆ ಹೇಗಿದ್ರು ನಿಮಗೆ ಗೊತ್ತು, ಹೇಳ್ಕೊಳ್ತೀರಾ ಅಲ್ವಾ?
ಖಂಡಿತ.
ಓಕೆ ಓಕೆ, ಒಂದು ಎಷ್ಟೊತ್ತು ಬೇಕಾಗತ್ತೆ ಇದು ಬೇಯೋದಕ್ಕೆ?
ಇದು ಬೇಳೆ ಅಲ್ಲ, ಬೇಳೆ ಬೇಯಬೇಕಲ್ಲ, ಹಾಗಾಗಿ ಇನ್ನೊಂದು ಹತ್ತು ನಿಮಿಷ ಬೇಯಲಿ.
ಹ್ಞೂ ಹ್ಞೂ ಹತ್ತು ಹತ್ತು ನಿಮಿಷ ಬೇಕಾಗತ್ತಾ?
ಇದು ಹತ್ತು ನಿಮಿಷ ಬೇಕಾಗತ್ತೆ.
ಓಕೆ ಸರಿ. ಆಗಿದೆಯಾ ಚಂದ್ರಕಲಾ ಅವರೀಗ?
ಹಾಂ, ಹಾಗಿರುತ್ತೆ, ತೆಗಿಲ್ಲ.
ಆಗಿರುತ್ತಾ? ಓಕೆ, ಚೆನ್ನಾಗಿ ಬೆಂದಾಗೆ ಕಾಣ್ತಾ ಇದೆ ಅಲ್ವಾ?
ಹಾಂ, ಈಗ ಆಫ್ ಮಾಡ್ತೀನಿ.
ಹ್ಞೂ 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 ಹ್ಞೂ
ಬೆಂದಿದೆ ನೋಡಿ, ಸ್ವಲ್ಪ ಬಿಸಿ ಇರುತ್ತೆ, ಹಾಗಾಗಿ ಬಟ್ಟೆ ಹಿಡ್ಕೊಂಡು ಇಳಿಸೋಣ.
ಓಕೆ. ಹ್ಞೂ
ಒಂದು ಇದು ಕೊಡಿ, ಪ್ಲೇಟ್ ಕೊಡಿ, ಮತ್ತು ಒಂದು ಸ್ಪೂನ್ ಥರ ಹಿಂಗೆ ಮುಟ್ಟಿ ನೋಡಿದರೆ ಬಿಸಿ ಅಂಟೋದಿಲ್ಲ ಅಂತ, ಹಾಗಾಗಿ ಬೆಂದಿದೆ ಅಂತ.
ಓಕೆ, ಆಗಿದೆ ಅಂತ ಲೆಕ್ಕ. ಹ್ಞೂ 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 ಹ್ಞೂ
ಒಂದು ಪ್ಲೇಟ್ ಕೊಡಿ, ತೆಗಿತೀನಿ.
ಸೊ ಫುಲ್ಲು ಬೆಂದು ಬಿಸಿ ಬಿಸಿಯಾಗಿ ಏನೋ ಒಂಥರ ಬೇರೆ ಥರ ಕಾಣ್ತಾ ಇದೆ. ಸೊಪ್ಪು ಹಾಕಿದ್ದೀರಾ, ಡಿಫ್ರೆಂಟಾಗಿ ಕಾಣ್ತಾ ಇದೆ.
ಹ್ಞೂ, ಹೌದು.
ಹ್ಞೂ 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 ಓಕೆ, ಸಾಕು, ಎರಡು ಸಾಕು. ರುಚಿ ನೋಡೋದಕ್ಕೆ ತಾನೇ ನೀವು ಇಡ್ತಾ ಇರೋದು, ಅಷ್ಟೇ ತಿನ್ನೋದಕ್ಕಾಗೋದು.
ಹ್ಞೂ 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 ಇದನ್ನು ಇಟ್ಟಿರೋಣ.
ಯಾಕಂದರೆ ನೀವು ಒಳ್ಳೆ ಏನದು ತಿಕ್ಕಾಗಿ ಮಾಡಿಬಿಟ್ಟಿದ್ದೀರಾ.
ಹಾಂ, ದಪ್ಪ ಇದೆ.
ಮೋಸ್ಟ್ಲಿ ಅದು ಇದು ಅಷ್ಟೊಂದು ಬೇಳೆಗಳು ಇರೋದ್ರಿಂದ ಮೋಸ್ಟ್ಲಿ ಆ ಬೇರೆ ಇಡ್ಲಿಗೆ ನಾಲ್ಕು ಇಡ್ಲಿ ತಿನ್ನೋದು, ಇದು ಎರಡು ಇಡ್ಲಿ ಅಲ್ವಾ?
ಹ್ಞೂ, ಹಾಂ, ಖಂಡಿತ ಖಂಡಿತ. ಚಟ್ನಿ ಕೊಡಿ.
ಓಕೆ, ಸೊ ಹುರುಳಿ ಕಾಳಿನ ಚಟ್ನಿ ರೆಡಿ ಮಾಡಿ ಇಟ್ಟಿದ್ದೀರಾ.
ಹ್ಞೂ,
ಸೊ ಯೂಶ್ವಲಿ ಇದೇ ಕಾಂಬಿನೇಷನ್ ಇದಕ್ಕೆ?
ಇಲ್ಲ, ಇದಕ್ಕೆ ಪುದೀನ ಚಟ್ನಿ ಮಾಡ್ಬೋದು, ಮತ್ತು ಕಾಯಿ ಚಟ್ನಿ ಮಾಡ್ಬೋದು,
ಹ್ಞೂ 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 ಓಕೆ ಓಕೆ, ಬೇರೆ ಯಾವುದಾದ್ರೂ ಮಾಡ್ಕೊಳ್ಬೋದು.
ಯಾವುದೇ ಚಟ್ನಿ ಏನಾದರೂ ಮಾಡ್ಬೋದು.
ನೀವು ಆರೋಗ್ಯದ ದೃಷ್ಟಿಯಿಂದ ಹುರುಳಿಕಾಳು ಒಳ್ಳೆಯದು ಅನ್ನೋದ್ರಿಂದ ಇದನ್ನು ಮಾಡ್ತಾ ಇರ್ತೀರಾ?
ಇಂದ ಹುರುಳಿ. ಖಂಡಿತ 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 ಖಂಡಿತ.
ಇದಕ್ಕೆ ಕಾಂಬಿನೇಷನ್ ಮನೇಲಿ ಮಾಡ್ತೀರಾ? ಓಕೆ ಸರಿ.
ಈಗ ಹಬೆ ಇದು ನುಚ್ಚಿನ ಉಂಡೆ ಹಾಗೂ ಹುರುಳಿಕಾಳು ಚಟ್ನಿ ರೆಡಿ.
ಹ್ಞೂ ಹ್ಞೂ ಓಕೆ,
ತಿಂದು ನೋಡಿ, ರುಚಿ ಹೇಳಿ.
ಖಂಡಿತ ಹೇಳ್ತೀನಿ. ನಾನು ಹೇಳ್ದಾಗೆ ಯಾವಾಗಲೂ ಇಡ್ಲಿ ಅಂದರೆ ನಮ್ಮ ತಲೆಯಲ್ಲಿ ಬಿಳಿ ಇಡ್ಲಿ, ಉದ್ದಿನ ಇಡ್ಲಿ.
ಹ್ಞೂ,
ಓಕೆ, ರುಚಿ ನೋಡೋಣ. ಕಲರ್ಫುಲ್ಲಾಗಿ ಏನು ಸೊಪ್ಪು ಸೊಪ್ಪು ಚೆನ್ನಾಗಿ ಕಾಣ್ತಾ ಇದೆ. ಗಟ್ಟಿ ಏನಾಗಿಲ್ಲ, ನಾನು ಇಷ್ಟೊಂದು ಬೇಳೆ ಹಾಕಿದ್ರೆ ಒಂದು ಸ್ವಲ್ಪ ಗಟ್ಟಿ ಆಗೋದು, ಸಾಫ್ಟಾಗಿ ಆಗಿದೆ.
ಇಲ್ಲ, ಖಂಡಿತ ಗಟ್ಟಿ ಸಾಫ್ಟಾಗುತ್ತೆ.
ಹ್ಞೂ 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 ತುಂಬ ರುಚಿ ಇದೆ ನಿಮ್ಮದು.
Thank you.
ನಿಮ್ಮ ಮನೆಯವರ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಹೇಳಬೇಕು ಅಂದರೆ ಭಾರಿ ಚಲೋ ಐತ್ರಿ. ಯಾಕಂದರೆ ಇದು ಇನ್ನೊಂದು ಹೇಳ್ತೀನಿ, ಬರೇ ಇದನ್ನೇ ತಿನ್ಬೋದು, ಇಡ್ಲಿ ಮಾತ್ರ, ನುಚ್ಚಿನ ಉಂಡೆನೆ.
ಖಂಡಿತ ಖಂಡಿತ ಆಪ್ಷನಲ್, ಹೌದು.
ಇದು ಆಪ್ಷನಲ್ಲು. ಇನ್ನೊಂಚೂರು ಸ್ವಲ್ಪ ಅದು ಸ್ಪೈಸಿ ಟೇಸ್ಟ್ ಕೊಡ್ತಾ ಇದೆ, ಸ್ವಲ್ಪ ಖಾರ ಖಾರ ಆಗಿ.
ಹಾಂ, ಖಂಡಿತ.
ಆದರೆ ಇದಕ್ಕೆ ಮೋಸ್ಟ್ಲಿ ತುಪ್ಪ ಆಮೇಲೆ ಏನಾದರೂ ಹಾಕೊಂಡು ತಿನ್ಬಿಟ್ರೆ ಟೈಮ್ ಇಲ್ಲದವ್ರಿಗೆ ಚಟ್ನಿ ಮಾಡೋದೇ ಬೇಡ.
ತುಪ್ಪ ಬೇಕಾ ಇಲ್ಲ, ತುಪ್ಪ ಹಾಕ್ಕೊಂಡು ತಿನ್ಬೋದು, ಸವಿಬೋದು.
ಹೌದೌದು, ತುಂಬ ಚೆನ್ನಾಗಿರುವ ಎರಡು ಅಡುಗೆಗಳನ್ನು ಇವತ್ತು ಖಾನಾವಳಿ ಕಾರ್ಯಕ್ರಮದಲ್ಲಿ ಮಾಡಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣ ಶರಣಾರ್ಥಿ. ಬಸವ ಚಾನೆಲ್ ಅವ್ರಿಗೂ ನನಗೆ ಈ ಅವಕಾಶ ಕೊಟ್ಟದಕ್ಕೆ ತುಂಬ ಧನ್ಯವಾದಗಳು.
ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಎರಡು ಹೊಸ ರುಚಿಗಳನ್ನು ಹೇಗೆ ಮಾಡಿದ್ರು ಅಂತ. ಇದನ್ನು ತಪ್ಪದೆ ನೀವು ಮನೆಯಲ್ಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.